ಈಗಾಗಲೇ ಮನೆಯಲ್ಲಿ ರಾಮ ದರ್ಬಾರ್ ಫೋಟೋವನ್ನು ಹಾಕುವುದರಿಂದ ಏನೆಲ್ಲ ಅದೃಷ್ಟವಾಗುವುದು ಎಂಬ ವಿಚಾರದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿಕೊಂಡಿದ್ದೇವೆ. ಮನೆಯಲ್ಲಿ ಯಾವ ದಿಕ್ಕಿಗೆ ನೀವು ರಾಮ ದರ್ಬಾರ್ ಫೋಟೋ ಹಾಕಬೇಕು ಗೊತ್ತೇ? ಹೀಗೆ ಈ ಫೋಟೋವನ್ನು ಹಾಕಿದರೆ ಏನೆಲ್ಲ ಒಳ್ಳೆಯದು ಆಗುತ್ತೆ ಗೊತ್ತಾ? ನಮಸ್ಕಾರ ವೀಕ್ಷಕರೇ, ಈ ರಾಮ ದರ್ಬಾರ್ ಫೋಟೋದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋ ನನ್ನ ಪ್ರೊಫೈಲ್ನಲ್ಲಿ ಇದೆ. ಆ ವಿಡಿಯೋ ನೋಡಿದ ನಂತರ ಈ ವಿಡಿಯೋನ ನೋಡಿ ಸ್ನೇಹಿತರೆ. ಶ್ರೀರಾಮದೇವರ ಫೋಟೋದ ಮಹತ್ವ ಇಲ್ಲಿದೆ ನೋಡಿ. ಹಾಗೆಯೇ ಇದರಿಂದ ಏನೆಲ್ಲ ಅದೃಷ್ಟ ಬರಲಿದೆ ಎನ್ನುವುದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ರಾಮ ದರ್ಬಾರನ್ನು ದೀಪಾವಳಿಯ ದಿನದಂದು ಪೂಜಿಸಲಾಗುವುದು. ಏಕೆಂದರೆ ಇದೇ ದಿನ ಭಗವಾನ್ ಶ್ರೀರಾಮರು ಹದಿನಾಲ್ಕು ವರ್ಷಗಳ ನಂತರ ಅಯೋಧ್ಯೆಗೆ ಮರಳಿದ್ದರು. ರಾಮಾಯಣ ಪಠಣ ಮಾಡುವ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ನೆಲೆಸುವುದಿಲ್ಲ ಎಂಬ ನಂಬಿಕೆ ಹಿಂದಿನಿಂದಲೂ ಇದೆ. ಹೀಗಾಗಿ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುವುದು, ದುಃಖ ಕೂಡ ದೂರವಾಗುವುದು ಎಂದು ಹೇಳಲಾಗುತ್ತದೆ. ಅದೇ ರೀತಿ ರಾಮ ದರ್ಬಾರ್ ಫೋಟೋ ಕೂಡ ನಿಮ್ಮ ಮನೆಯಲ್ಲಿನ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಹಾಗಾದರೆ ರಾಮ ದರ್ಬಾರ್ ಫೋಟೋವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ವಾಸ್ತು ಪ್ರಕಾರ ಮನೆಯ ಪೂರ್ವ ದಿಕ್ಕಿನಲ್ಲಿ ರಾಮ ದರ್ಬಾರ್ ಚಿತ್ರವನ್ನು ಇರಿಸಬೇಕು. ಇದು ಮನೆಗೆ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಇದನ್ನು ಸ್ಥಾಪಿಸುವುದರಿಂದ ಕುಟುಂಬ ಸದಸ್ಯರ ಆರೋಗ್ಯವೂ ಕೂಡ ಸುಧಾರಿಸುತ್ತದೆ ಮತ್ತು ಮನೆಯ ವಾಸ್ತು ದೋಷ ಕೂಡ ದೂರವಾಗುತ್ತವೆ. ಇದೇ ರೀತಿ ಮನೆಗೆ ಅದೃಷ್ಟವೂ ಕೂಡ ಸಿಗುತ್ತದೆ. ಸಂಸಾರದಲ್ಲಿ ಎಲ್ಲರೂ ಒಟ್ಟಿಗೆ ಬಾಳಿದಾಗ ಕೆಲವೊಮ್ಮೆ ಅವರ ನಡುವೆಯೇ ಕೆಲವು ಭಿನ್ನಾಭಿಪ್ರಾಯಗಳು ಅಥವಾ ವಿವಾದಗಳು ಉಂಟಾಗುವುದು ತೀರಾ ಸಾಮಾನ್ಯವಾದ ವಿಚಾರ. ರಾಮ ದರ್ಬಾರ್ ಫೋಟೋ ಮನೆಯಲ್ಲಿ ಇಡುವುದರಿಂದ ಈ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಮನೆಯಲ್ಲಿ ಶ್ರೀರಾಮ ದರ್ಬಾರ್ ಫೋಟೋವನ್ನು ಸ್ಥಾಪಿಸುವುದು ಮನೆಯಲ್ಲಿ ಇರುವವರಲ್ಲಿನ ಒಗ್ಗಟ್ಟಿನ ಬಲವನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಪರಸ್ಪರ ಗೌರವ ಮತ್ತು ಪ್ರೀತಿ ಕೂಡ ಹೆಚ್ಚಾಗುವುದು ಎನ್ನುವ ನಂಬಿಕೆ ಇದೆ. ಹೀಗಾಗಿ ನಿಮ್ಮ ಮನೆಯಲ್ಲಿಯೂ ಈ ದಿಕ್ಕಿಗೆ ರಾಮ ದರ್ಬಾರ್ ಫೋಟೋ ಇಡಿ ಎಂದು ಸಲಹೆ ನೀಡಲಾಗುತ್ತದೆ.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ, ಆಲಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಿ ಇರಲಿ.